ಶ್ರೀನಿವಾಸ, ನಾನು ಚಿಪ್ಪಗಿರಿಗೆ ಬಂದಿದ್ದೇನೆ ಮೋಹನದಾಸರ ಆರಾಧನೆಗೆ.
ವಿಜಯದಾಸರು ಅವನಿಗೆ ದಿವ್ಯ ದೃಷ್ಟಿಯಿಂದ ಮಗುವಿನ ಭವಿಷ್ಯವನ್ನು ತಾವು ನೋಡಿ, ಈ ಮಗುವನ್ನು ನನಗೆ ಕೊಡು ಅಂತ ಕೇಳ್ತಾ ಇದ್ದಾರೆ ತಾಯಿ.
ನಿಮಗೆಲ್ಲರಿಗೂ ಕೂಡ ಈಗ ವಿಜಯದಾಸರ ಪಾದನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮುಟ್ಟಿ ಕಣ್ಗೊತ್ಕೊಳ್ಳಿ, ನಿಮಗೆಲ್ರಿಗೂ ಕೂಡ ದರ್ಶನ ಆಗಲಿ.
ಯಾವ ಮಗು ಬಂತು, ಯಾವ
ಈ ಪಾದ ಇಲ್ಲಿ ಯಾಕೆ ಬಂತು ಅಂತ ಕೇಳ್ತಿದ್ದೀರಾ? ಮುಳುಬಾಗಿಲು ಸ್ವಾಮಿಗಳಿಗೆ ಅವ್ರು ಯಾರು ಅಂದರೆ ಶ್ರೀ ವಿಜ್ಞಾನ ನಿಧಿ ಶ್ರೀಪಾದಂಗಳವರು.
ಸರಿಯಾಗಿಲ್ಲ. ಅಂತಹ ಮಗುವನ್ನು ಮಹಾಜ್ಞಾನಿಗಳಾಗಿರ್ತಕ್ಕಂಥ ವಿಜಯದಾಸರು ನನಗೆ ಕೊಡು ಅಂತ ಕೇಳ್ತಾ ಇದ್ದಾರೆ.
ತೋರಿಸ್ತೀನಿ ಅವ್ರ ಭಾವಚಿತ್ರನ ನೋಡಿ. ಸ್ವಾಮಿಗಳ ಚಿತ್ರ. ಜೈ ವಿಜಯರಾಯ. ಶ್ರೀ ಶ್ರೀ ವಿಜ್ಞಾನ ನಿಧಿ ತೀರ್ಥ ಶ್ರೀಪಾದಂಗಳವರಿಗೆ ಶ್ರೀ ಪಾದರಾಜ ಮಠ ಮುಳುಬಾಗಿಲು.
ಆ ತಾಯಿ ದಿವ್ಯದಲ್ಲಿ ವಿಚಾರ ಮಾಡದೇನೆ ಆ ಮಗುವನ್ನು ಕೇಳಿದ ಕೊಟ್ಟಿದ್ದಾರೆ. ಆ ಮಗು ಮೋಹನದಾಸ.
ಈ ಸ್ವಾಮಿಗಳಿಗೆ ವಿಜಯದಾಸರು ಇವರಿಗೆ ದರ್ಶನ ಕೊಟ್ಟ ಜಾಗ ಪಾದುಕೆ ನೋಡಿ.
ನಿತ್ಯವೂ ದೇವರಿಗೆ ಅಭಿಷೇಕ ಮಾಡಿ ಆ ವಿಜಯದಾಸರು ಆ ಕೂಸಿಗೆ 1 ವರ್ಷದೊಳಗೆ ಆ ವಿಜಯದಾಸರು ತಾವೇ ದೇವರ ಧ್ಯಾನ ಮಾಡ್ತಾ ಜ್ಞಾನಕ್ಕೆ ಹಾಜರಾದರು.
ವಿಜಯದಾಸರು ಇಲ್ಲಿ ಬಂದು ನಿಂತಿದ್ದಾರೆ ಅನ್ನೋದಕ್ಕೆ ಇದು ನಿದರ್ಶನ. ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೀವು ಕೃಷ್ಣನ ಹೆಚ್ಚು ಸ್ಮರಣೆ ಮಾಡಿದಾಗ ಕೃಷ್ಣ ನಿಮಗೂ ಕೂಡ ಕಾಣಿಸ್ಕೋತಾನೆ.
ಹೀಗೆ ಮಾಡ್ತಾ ಮಗುವಿಗೆ ಬಂದಿರತಕ್ಕಂತಹ ರೋಗ ಎಲ್ಲವೂ ಕೂಡ ಕಡಿಮೆ ಆಗಿದೆ.
ಹರೇ ಶ್ರೀನಿವಾಸ. ವಿಜಯದಾಸರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಒಳ್ಳೆ ಸುಂದರ ವಿಜಯದಾಸರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಜೊತೆಗೆ ತಮ್ಮ ಜೊತೆಗೆ ಮೋಹನದಾಸರನ್ನು ಕೂಡ ಕರೆದುಕೊಂಡು ಹೋಗ್ತಾರೆ.
ವಿಜಯದಾಸರ ಪಾದ ದರ್ಶನ ಆದಮೇಲೆ ಈಗ ಮುಖ್ಯ ಪ್ರಾಣದೇವರ ದರ್ಶನ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಒಮ್ಮೆ ರಾಮೇಶ್ವರ ಯಾತ್ರೆಗೆ ಹೋಗಬೇಕಾದ್ರೆ.
ಮಧ್ಯದ ಆರಾಧನೆಯ ಪ್ರಯುಕ್ತ ಚಿಪ್ಪಗಿರಿಯಲ್ಲಿರುವ ವಿಜಯದಾಸರನ್ನು ಭಕ್ತಿಯಿಂದ ದರ್ಶನ ಮಾಡಿ ಹಾಗೂ ಮಧ್ಯದ ಆರಾಧನೆಯ ಮೋಹನದಾಸರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಹರಿವಾಯುಗುರುಗಳನ್ನು ನಮಸ್ಕರಿಸಿ, ಲಕ್ಷ್ಮೀ ನರಸಿಂಹದೇವರ ಪ್ರಾರ್ಥನೆಯನ್ನು ಮಾಡಿ, ನೆರೆದಿರುವ ಎಲ್ಲ ವಿದ್ವಾಂಸರ ಪಾದಕಮಲಗಳಿಗೂ ಕೂಡ ವಂದಿಸಿ, ಕೆಲವು ನಿಮಿಷಗಳ ಕಾಲ ಯಥಾಮತಿಯಾಗಿ ಮೋಹನದಾಸರ ಚಿಂತನೆಯನ್ನು ಮಾಡುವ ಪ್ರಯತ್ನವನ್ನು ಮಾಡುತ್ತೇನೆ. ಒಂದು ಮೋಹನದಾಸರದ್ದು ಅಂತ ಹೇಳುವ ಒಂದು ಚರಮ ಶ್ಲೋಕ ಅಂತ ಅಲ್ಲಲ್ಲಲ್ಲಿ ಪ್ರಿಂಟ್ ಆಗಿದೆ. ಮೋಹನದಾಸರು ಮೋಹಭಯ ದುಃಖಾದಿ ದೂರಂ ಲೋಹಲೋಷ್ಟ ಸಮೇಕ್ಷಣಂ ಮಾಹಿತಾಂಗ್ರಿ ಸರೋಜ ಭೃಂಗಂ ಮೋಹನಾರ್ಯ ಗುರುಂಬಜೆ ಅಂತ. ಮೋಹ, ಭಯ, ದುಃಖ ಇವು ಯಾವುದು ಇಲ್ಲದೆ ಇರುವಂಥವರು. ಲೋಹ ಲೋಷ್ಟ ಎರಡನ್ನು ಸಮಾನವಾಗಿ ನೋಡುವಂಥ ಮಹಾತ್ಮರು. ನೀವು ಬೆಳ್ಳಿ ಕೊಡ್ರಿ, ಕಬ್ಬಣ ಕೊಡ್ರಿ, ಏನು ಕೊಟ್ಟರು ಸಮಾನವಾಗಿ ನೋಡ್ತಾರೆ. ನಾವು ಹಾಗಿರುವುದಿಲ್ಲ. ಬೆಳ್ಳಿ ಸಿಕ್ತು ಅಂದರೆ ಬ್ಯಾಗ್ ಒಳಗೆ ಇಟ್ಕೊಂಡಿರ್ತೀವಿ, ಕಬ್ಬಣ ಅಂದರೆ ಬಿಸಾಕಿ ಹೋಗಿರ್ತೀವಿ. ಅದು ಕಬ್ಬಣ ಏನಾದರೂ ಚೆನ್ನಾಗಿತ್ತು ಮಾರ್ಲಿಕ್ಕಾಗ್ತದೆ ಅಂದರೆ ಅದನ್ನೂ ಬ್ಯಾಗಲ್ಲಿ ಇಟ್ಕೊಳ್ತೀವಿ. ಆದರೆ ಅವರು ಹಾಗಲ್ಲ, ಎಲ್ಲವನ್ನು ಕೂಡ ಸಮಾನವಾಗಿ ನೋಡುವಂತಹ ಮಹಾಮಹಿಮರು. ಇನ್ನು ಮಾಹಿತಾಂಗ್ರಿ ಸರೋಜ ಭೃಂಗಂ ಅಂತ ಹೇಳಿದರು.
ಸರ್ವೋತ್ತಮನಾದಂಥ ಶ್ರೀಹರಿಯ ಪಾದಕಮಲದಲ್ಲಿ ಯಾವಾಗಲೂ ಕೂಡ ಜೇನು ಹೇಗೆ ಕಮಲದಲ್ಲಿ ಆಸಕ್ತವಾಗಿರ್ತದೋ ಹಾಗೆ ಯಾವಾಗಲೂ ಭಗವಂತನ ಪಾದಕಮಲದಲ್ಲಿ ಆಸಕ್ತರಿರು. ಅಂತಹ ಮೋಹನಾರ್ಯ ಗುರುಂಭಜೆ ಅಂತ ಅವರನ್ನು ಸ್ತೋತ್ರ ಮಾಡ್ತಾರೆ. ಆದರೆ ನನಗನಿಸಿದ್ದು ಈ ಸ್ತೋತ್ರದಲ್ಲಿ ಯಾರು ಮಾಡಿದ್ದೋ ಗೊತ್ತಿಲ್ಲ, ಆದರೆ ಸ್ತೋತ್ರ ಬಹಳ ಚೆನ್ನಾಗಿದೆ. ಅದು ಎಲ್ಲೋ ಒಂದು ಕಡೆ ಒಂದೆರಡು ಅಕ್ಷರಗಳು ಸ್ವಲ್ಪ ವ್ಯತ್ಯಾಸಗಳು ಕಾಣಿಸುತ್ತೆ. ಆದ್ದರಿಂದ ಹೀಗೆ ಮಾಡಿಕೊಳ್ಳಬಹುದು ಅಂತ ಅನಿಸುತ್ತೆ. ಯಾಕೆ ಅಂದರೆ ಮೋಹ ಭಯ ದುಃಖಾದಿ ದೂರಂ ಅಂತ ಹೇಳಿದಾಗ ಒಂದು ಅಕ್ಷರ ಜಾಸ್ತಿ ಆಗ್ತದೆ. ಅನುಷ್ಠುಪ್ ಶ್ಲೋಕ ಅಂತ ಆದರೆ ಎಂಟೆಂಟು ಅಕ್ಷರ ಬರಬೇಕು. ಮೋಹ ಭಯ ಅನ್ನುವಲ್ಲಿ 4 ಅಕ್ಷರ ಆಯಿತು. ದುಃಖಾದಿ ದೂರಂ ಅಂತ ಹೇಳಿಬಿಟ್ರೆ ಮತ್ತೆ 5 ಅಕ್ಷರ ಆಗ್ತದೆ. ಹಾಗಾಗಿ ಮೋಹ ಭಯ ದುಃಖ ದೂರಂ ಅಂದರೆ ಸಾಕಾಗ್ತದೇನೋ ಅಂತ ಅನಿಸುತ್ತೆ. ಆದರೆ ಪ್ರಿಂಟ್ ಆಗಿರೋದೆಲ್ಲ ಕಡೆ ಆಗಿದೆ, ವಿಮರ್ಶೆ ಮಾಡೋರು ಮಾಡಬಹುದು. ಆದಿಪದದಿಂದ ಎಲ್ಲವನ್ನೂ ಇಟ್ಕೊಳ್ಳಿಕ್ಕಾಗತ್ತೆ ಅಂತ ಯಾರೋ ಆದಿಪದ ಸೇರಿಸಿರ್ಬೇಕು. ಆದರೆ ಆದಿಪದವನ್ನು ಹೇಳಿಯೇ ಎಲ್ಲವನ್ನೂ ಕೂಡ ಆದಿಪದ ಗ್ರಾಹ್ಯತಾವಚ್ಛೇದಕಗಳು ಇಷ್ಟಿಷ್ಟು ಅಂತ ಹೇಳಬೇಕು ಅಂತೇನಿಲ್ಲ. ಬರೀ ಮೋಹ ಭಯ ದುಃಖ ದೂರಂ ಅಂತ ಹೇಳಿದಾಗಲೂ ಕೂಡ ಶಾಸ್ತ್ರದಲ್ಲಿ ಇನ್ನೊಂದು ಕ್ರಮವೂ ಕೂಡ ಇದೆ, ಉಪಲಕ್ಷಣ ಅಂತ ಹೇಳ್ತಾರೆ. ಹೇಳದೇ ಇದ್ದದ್ದನ್ನು ಕೂಡ ಕೆಲವು ಪದ ಹೇಳಿದಾಗ ಇಟ್ಕೊಂಡ್ಬಿಡಬೇಕು ಅಂತ ಉಪಲಕ್ಷಣ ಅಂತ ಕರೀತಾರೆ ಅದನ್ನು. ಅಂದರೆ ಉಪಲಕ್ಷಣ ಅಂತಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ನಿಮಗೆ ಇದು ಶಾಸ್ತ್ರೀಯ ಪರಿಭಾಷೆ, ನಿಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಬೇಕು ಅಂದರೆ ಉಪಲಕ್ಷಣವಾಗಿಟ್ಟುಕೊಳ್ಳೋದು ಅಂತ ಹೇಳ್ತಾರಲ್ಲ, ಅದರ ಅಭಿಪ್ರಾಯ ಏನು ಅಂತಂದರೆ, ಈ ಹಿಂದಿನ ಕಾಲದಲ್ಲೆಲ್ಲ ಮನೆಗಳಲ್ಲಿ ಬೇಸಿಗೆ ಕಾಲ ಬಂತು ಅಂತ ಆದರೆ ಸಂಡಿಗೆ ಹಾಕ್ತಿರ್ತಾರೆ. ಹಪ್ಪಳ, ಸಂಡಿಗೆ ಇದೆಲ್ಲ ಬಿಸಿಲು ಕಾಲದಲ್ಲಿ ಮೇಲೆ ಒಣಗಲಿಕ್ಕೆ ಅಂತ ಹಾಕಿ ಎಲ್ಲ ಒಣಗಿಸ್ತಿರ್ತಾರೆ. ಮನೆಯಲ್ಲಿ ವಯಸ್ಸಾದವರಿಗೆ ಅವರಿಗೆಲ್ಲ ಕೆಲಸ ಇರ್ತದೆ, ಅದನ್ನು ನೋಡ್ತಾ ಕೂಡ್ಲಿಕ್ಕಾಗಲ್ಲ ಬಿಸಿಲಿಗೆ ಹಾಕಿದ್ದನ್ನು. ಈಗಿನ ಕಾಲದಲ್ಲಿ ಇಲ್ಲ ಬಿಡಿ, ಮನೆಯಲ್ಲಿ ಸಂಡಿಗೆ ಹಾಕುವವರು ಎಲ್ಲಾರು ಮಾರಾಟ ಮಾಡ್ತಿದ್ರೆ ತರ್ತಿರ್ತಾರೆ ಅಷ್ಟೇ. ಅದೆಲ್ಲ ಆ ಕಾಲದಲ್ಲಿ ಇತ್ತು. ಆಗೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ, ಮನೆಯಲ್ಲಿ ಮೊಮ್ಮಕ್ಕಳು ಸಣ್ಣ ಸಣ್ಣ ಹುಡುಗರು ಇರ್ತಾರಲ್ಲ, ಆ ಹುಡುಗರಿಗೆ ಹೇಳ್ತಾ ಇದ್ರಂತೆ, ಇಲ್ಲಿ ಸಂಡಿಗೆ ಇಟ್ಟಿದ್ದೀನಿ, ಕಾಗೆ ಬರ್ತದೆ, ಕಾಗೆ ಬಂದಾಗ ಓಡಿಸ್ಬೇಕು ನೀನು ಅಂತ ಕೈಯಲ್ಲಿ ಒಂದು ಕೋಲು ಕೊಟ್ಟು ಕೂಡ್ಸಿರ್ತಾರೆ ಆ ಕೂಸಿಗೆ. ಆ ಕೂಸು ಸಣ್ಣದು ಪಾಪ, ಸಣ್ಣ ಕೂಸಾದರೂ ಕೂಡ ಕಾಗೆ ಬಂದರೆ ಓಡಿಸ್ತಿರ್ತದೆ. ಅಕಸ್ಮಾತ್ ಕಾಗೆ ಬರಲಿಲ್ಲ, ಬೆಕ್ಕು ಬಂತು, ಬೆಕ್ಕು ಸಂಡಿಗೆ ಬಾಯಿ ಹಾಕ್ಲಿಕ್ಕೆ ಬಂತು, ಕೂಸು ಏನು ಮಾಡಬೇಕು ಅವಾಗ? ಹೇಳಿದ್ದೇನು, ಕಾಗೆ ಬಂದರೆ ಓಡಿಸು ಅಂತ ಹೇಳಿರ್ತಾರೆ, ಆದರೆ ಬಂದದ್ದು ಬೆಕ್ಕು, ಓಡಿಸ್ಬೇಕೋ ಬಿಡಬೇಕು? ನೀವು ಆ ಕೂಸಿಗೆ ಹೇಳಬೇಕು ಅಂತಿಲ್ಲ, ಬೆಕ್ಕು ಬಂದರೂ ಓಡಿಸ್ತದೆ.
ನೀವು ಹೇಳಿದ್ದು ಬರೀ ಕಾಗೆ ಅಂತಷ್ಟೇ. ಕಾಗೆ ಬಂದರೂ ಓಡಿಸು ಅಂತ ಹೇಳಿದ್ರೆ ಬೆಕ್ಕು ಬಂದರೂ ಕೂಡ ಓಡಿಸಿರ್ತದಂಥದ್ದು. ಯಾಕೆ ಅಂತಂದ್ರೆ ಅದನ್ನು ಉಪಲಕ್ಷಣ ಅಂತ ಹೇಳ್ತಾರೆ. ಅಂದ್ರೆ ಯಾವುದ್ಯಾವುದು ಸಂಡಿಗೆಗೆ ತೊಂದರೆ ಮಾಡುತ್ತದೋ ಅದನ್ನೆಲ್ಲ ಓಡಿಸ್ಬೇಕು ಅಂತ ಅದೇ ಅರ್ಥ ಮಾಡ್ಕೊಂಡ್ಬಿಡ್ತದೆ. ಹಾಗೆ ಮೋಹಭಯ ದುಃಖ ದೂರಂ ಅಂತ ಹೇಳಿದಾಗ, ದುಃಖ ಅಂತ ಹೇಳಿದಾಗ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಎಲ್ಲವೂ ಇಟ್ಕೊಂಡ್ಬಿಡ್ಬೇಕು ಅಂತ ಅದು ಹಾಗೆ ಅರ್ಥ. ಅದನ್ನು ಉಪಲಕ್ಷಣ ಅಂತ ಹೇಳ್ತಾರೆ. ಆ ರೀತಿ ಇಟ್ಟುಕೊಳ್ಳಿಕ್ಕೂ ಬರ್ತದೆ. ಆದ್ರಿಂದ ಆದಿಪದ ಎನ್ನುವುದು ಬೇಕಾಗಿಲ್ಲ ಅಂತ ಒಂದನ್ಸುತ್ತೆ. ಇನ್ನೊಂದು ಮಾಹಿತಾಂಗ್ರಿ ಸರೋಜ ಭೃಂಗಂ ಅಂತ. ಸರೋಜ ಅಂತ ಹಾಕಿದಲ್ಲೂ ಕೂಡ ಮತ್ತೆ 5 ಅಕ್ಷರ ಬರ್ತದೆ, ಸರೋಜ ಭೃಂಗಂ ಅಂತ. ಆದ್ರಿಂದ ಅಲ್ಲೂ ಕೂಡ ಪದ್ಮಭೃಂಗಂ ಅಂದ್ರೆ ಬಹಳ ಚೆನ್ನಾಗಿರ್ತದೆ ಅಂತ. ಒಂದು ಅಕ್ಷರ ಕಮ್ಮಿ ಮಾಡಿಬಿಟ್ರೆ ಸಾಕು. ಹಾಗಾಗಿ ಇದನ್ನು ಕೂಡ ವಿಮರ್ಶೆ ಮಾಡಬಹುದು ಅಂತ ಅನಿಸುತ್ತೆ. ಇನ್ನು ಮೋಹನದಾಸರ ಚರಿತ್ರೆಗಳನ್ನು ಅನೇಕರು ಇವತ್ತು ಇಲ್ಲಿರುವವರು ಎಲ್ಲರೂ ಕೂಡ ಮೋಹನದಾಸರ ಚರಿತ್ರೆಯನ್ನ 2 ದಿವಸದಿಂದಲೂ ಕೂಡ ಕೇಳಿದ್ದೀರಿ. ಮತ್ತು ಅವರ ಚರಿತ್ರೆನೇ ಒಂದು ಅದ್ಭುತ. ಅವರ ಮೋಹನದಾಸರ ಚರಿತ್ರೆ ಅಂದರೆ ನಿಜವಾಗಲೂ ಕೂಡ ಬ್ರಾಹ್ಮಣರು ಅಂದರೆ ಅವರು. ಯಾಕೆ ಅಂದರೆ ನಮಗೆಲ್ಲ ಸಾಮಾನ್ಯವಾಗಿ ಪುರಾಣಗಳಲ್ಲಿ ಕಥೆಗಳು ಆರಂಭ ಆಗ್ತದಲ್ಲ, ಏನಾದರೂ ಕಥೆ ಆರಂಭ ಆಗಬೇಕಾದ್ರೆ ಒಬ್ಬ ಬ್ರಾಹ್ಮಣರ ಕಥೆ ಹೇಳಬೇಕು ಅಂತ ಆದರೆ ಪುರಾಣ ಆರಂಭ ಮಾಡೋದೇ ಹೇಗೆ ಅಂದರೆ, ಒಂದೂರಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇದ್ದ ಅಂತಲೇ ಶುರು ಮಾಡ್ತಾರೆ. ಬಡ ಬ್ರಾಹ್ಮಣ ಅಂತಲೇ ಹೇಳ್ತಾರೆ. ಸಾಮಾನ್ಯ ಎಲ್ಲರೂ ಬಡ ಬ್ರಾಹ್ಮಣರು ಅಂದರೆ ಬ್ರಾಹ್ಮಣರು ಮಾತ್ರ ಬಡವರು ಇರಬೇಕೇನು, ಲಿಂಗಾಯತರು ಇರಬಾರ್ದಾ, ಬೇರೆ ಇರಬಾರ್ದಾ? ಆದರೆ ಪುರಾಣಗಳಲ್ಲೆಲ್ಲ ಬರೋ ಕಥೆ ಸಾಮಾನ್ಯ. ಅಂದರೆ ಬ್ರಾಹ್ಮಣರಲ್ಲಿ ಏನು ಸಮಸ್ಯೆ ಅಂತಂದರೆ, ಮೊದಲಿಂದಲೂ ಕೂಡ ಇದ್ದಂಥ ಅನೇಕ ಬ್ರಾಹ್ಮಣರೆಲ್ಲರೂ ಕೂಡ ಧನದಲ್ಲಿ ಶ್ರೀಮಂತಿಕೆ ಇರಲಿಲ್ಲ, ಬುದ್ಧಿಯಲ್ಲಿ ಶ್ರೀಮಂತಿಕೆ ಅವರದ್ದು. ಬ್ರಾಹ್ಮಣರ ಬಲ ಅಂತ ಹೇಳಿದ್ರೇನೆ ಅದು. ಅದಕ್ಕೆ ಹೇಳುವಂಥದ್ದು ಅವರ ಬಲ ಏನು ಅಂದರೆ ಗಾಯತ್ರಿ ಮಂತ್ರ. ವಿಶ್ವಾಮಿತ್ರರು ವಿಶ್ವರಥರಾಗಿರುವಾಗ ಹೇಳ್ತಾರೆ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ ಹೇಳ್ತಾರಲ್ಲ, ಹಾಗೆ ಬ್ರಾಹ್ಮಣರ ಬಲ ಅಂದರೆ ಅದು ಬ್ರಾಹ್ಮಣರ ಬಲ, ಅದು ದೊಡ್ಡ ಬಲ ಅದು, ಆ ಬುದ್ಧಿ. ಅದರಲ್ಲೂ ಕೂಡ ಶ್ರೀಮದ್ ಆಚಾರ್ಯರ ತತ್ವಜ್ಞಾನವನ್ನು ಪಡೆದಂಥ ಬ್ರಾಹ್ಮಣರು ಸಿಕ್ಕರು ಅಂದರೆ ಸೌಭಾಗ್ಯ ಅಂತ ತಿಳಿದು ಬಿಡಬೇಕು, ಸೌಭಾಗ್ಯ ಅಂತ. ಯಾಕೆಂದರೆ ಬ್ರಾಹ್ಮಣರ ಬಗ್ಗೆ ಎಷ್ಟು ಪ್ರೀತಿ ಭಗವಂತನಿಗೆ ಅಂತಂದರೆ, ಒಂದು ಕಡೆ ಹೇಳ್ತಾನೆ ಪರಮಾತ್ಮ, ಈ ಭಾಗವತದಲ್ಲಿ ಒಂದು ಕಥೆ ಬರ್ತದೆ. ಈ ಸನಕಾದಿಗಳೆಲ್ಲರೂ ಕೂಡ ದೇವರ ದರ್ಶನಕ್ಕೆ ಹೋದಾಗ ದೇವಿತೆಯರು ಬಿಡಲಿಲ್ಲ. ಅದಕ್ಕೆ ಸನಕಾದಿಗಳೆಲ್ಲ ಶಾಪ ಕೊಟ್ರಂತೆ. ಶಾಪ ಕೊಟ್ಟರು, ನೀವು 3 ಜನ್ಮದಲ್ಲಿ ರಾಕ್ಷಸರಾಗ್ರಿ ಅಂತ ಶಾಪ ಏನೋ ಕೊಟ್ಟುಬಿಟ್ರು. ಆಮೇಲೆ ದೇವರು ಹೊರಗೆ ಬಂದಂತೆ ವೈಕುಂಠದಿಂದ. ದೇವರು ಬಂದಾಗ ನೋಡ್ತಾರೆ ಸನಕಾದಿಗಳು ನಡಿಗಿಬಿಟ್ರಂತ ಒಂದು ಸರ್ತಿ. ನಾವು ದೇವರ ಭಕ್ತರಾದಂಥ ದ್ವಾರಪಾಲಕರಿಗೆ ಶಾಪ ಕೊಟ್ಟಿದ್ದೀವಿ, ದೇವರು ಸಿಟ್ಟಿಗೆ ಏನು ಮಾಡ್ತಾರೋ ನಮ್ಮನ್ನ ಅಂತ ಬಹಳ ಭಯಪಟ್ರಂತೆ. ಭಗವಂತ ಹೇಳ್ತಾನೆ, ನೀವು ಭಯಪಡೋದಲ್ಲ, ನಿಮ್ಮ ಅಧೀನ ನಾನು ಅಂತ ಹೇಳ್ತಾನೆ ಪರಮಾತ್ಮ. ಎಷ್ಟು ವಾತ್ಸಲ್ಯ.
ಬ್ರಾಹ್ಮಣರೇ ನಿಮ್ಮ ಅಧೀನ ನಾನು ಅಂತ. ಯಾಕೆ ಅಂದ್ರೆ ಜಗತ್ತಿನಲ್ಲಿ ಅನೇಕ ವಾದಗಳು ಬಂದಿದ್ದಾವೆ. ಈಗ ಅನೇಕ ವಾದಗಳಲ್ಲಿ ಚಾರ್ವಾಕಾದಿ ವಾದಗಳು ಇದ್ದಾವೆ, ದೇವರೇ ಇಲ್ಲ ಅಂತ ಹೇಳುವಂತಹ ವಾದಗಳಿದ್ದಾವೆ. ಎಲ್ಲರೂ ವಾದ ಮಾಡಿ ನಾನಿಲ್ಲ ಅಂತ ಪ್ರತಿಪಾದನೆ ಮಾಡಿದಾಗ ನಾನು ಇದ್ದೇನೆ ಅಂತ ಪ್ರೂವ್ ಮಾಡಲಿಕ್ಕೆ ನೀವೇ ಬೇಕು ನನಗೆ. ಆದ್ರಿಂದ ಬ್ರಾಹ್ಮಣರು ಅಂದ್ರೆ ನನಗೆ ಅತ್ಯಂತ ಪ್ರೀತಿಪಾತ್ರರು ಅಂತ ಹೇಳ್ತಾನೆ ಅಂತ ಹೇಳ್ತಾನೆ. ಮೂರು ಲೋಕಗಳಲ್ಲಿ ಎಷ್ಟು ತೀರ್ಥಗಳಿದ್ದಾವೋ ಆ ಎಲ್ಲ ತೀರ್ಥಗಳ ಸನ್ನಿಧಾನ ಎನ್ನುವಂತಹದ್ದು ಸಾಗರದಲ್ಲಿದೆ ಅಂತ. ಸಾಗರದಲ್ಲಿ ಎಷ್ಟು ತೀರ್ಥಗಳ ಸನ್ನಿಧಾನ ಇದೆಯೋ ಆ ಎಲ್ಲ ತೀರ್ಥಗಳ ಸನ್ನಿಧಾನ ಎನ್ನುವಂತಹದ್ದು ಅದು ಎಲ್ಲಿದೆ ಅಂತ ಕೇಳಿ. ಯಾಕೆಂದ್ರೆ ಸಾಗರದಲ್ಲಿದೆ. ಸಾಗರವನ್ನು ನಿತ್ಯ ಸ್ನಾನ ಮಾಡಲಿಕ್ಕಾಗುವುದಿಲ್ಲ, ಕೆಲವು ದಿವಸ ಮಾತ್ರ ಮುಟ್ಟಬೇಕು ಅಂತ ನಿಯಮ. ಅಮಾವಾಸ್ಯೆ, ಹುಣ್ಣಿಮೆ, ಈ ಪರ್ವಕಾಲ ಅಂತ ಇರ್ತದೆ, ಆಗ ಮಾತ್ರ ಸ್ಪರ್ಶ, ನಿತ್ಯ ಮಾಡಲಿಕ್ಕಿಲ್ಲ. ಮತ್ತು ನಿತ್ಯ ನಾವು ತ್ರೈಲೋಕ್ಯದ ಮೂರು ಲೋಕದಲ್ಲಿರೋ ತೀರ್ಥಗಳ ಸ್ನಾನ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಕೇಳಿದರೆ ಏನಿಲ್ಲ, ಬ್ರಾಹ್ಮಣರು ಮನೆಗೆ ಬಂದರೆ ಸಾಕು, ಅವರ ಪಾದ ತೊಳೆದು ನೀರನ್ನು ಪ್ರೋಕ್ಷಣೆ ಮಾಡಿಕೊಳ್ಳ್ರಿ, ಪದೇ ವಿಪ್ರಸ್ಯ ದಕ್ಷಿಣೆ ಅಂತ ಹೇಳ್ತಾರೆ. ಬ್ರಾಹ್ಮಣರ ಪಾದದಲ್ಲಿ ಅಷ್ಟು ತೀರ್ಥಗಳ ಸನ್ನಿಧಾನ ಇದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ತೋರಿಸ್ತಾರೆ. ಹಾಗಾಗಿ ಆ ಬಡತನದ ಬೇಗುದಿಯಲ್ಲಿ ಬಂದಂತ ಮಹಾಮಹಿಮ ಬ್ರಾಹ್ಮಣರು ಅಂತಂದ್ರೆ ಮೋಹನದಾಸ. ಮೋಹನದಾಸರ ಬಡತನದ ಜೀವನ, ಅವರು ಅವತಾರ ಮಾಡಿದ್ದು ಆನೆಗೊಂದಿಯಲ್ಲಿ. ಆನೆಗೊಂದಿ ಎಂಥ ಕ್ಷೇತ್ರ, ನವವೃಂದಾವನ ಇರುವಂಥ ದಿವ್ಯವಾಗಿರುವಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಅವತಾರ ಮಾಡಿದವರು. ಆದರೆ ಇವರು ಇನ್ನೂ ಕೂಡ ಗರ್ಭದಲ್ಲಿರುವಾಗಲೇ ಅವರ ತಂದೆ ಮೃತಿಯನ್ನು ಹೊಂದ್ತಾರೆ. ಪಾಪ ಮನೆಯಲ್ಲಿ ತವರು, ಇದು ಗಂಡನ ಮನೆ, ಗಂಡನ ಮನೆಯಲ್ಲಿ ಇದ್ದವರು ಗರ್ಭಿಣಿ ಹೆಣ್ಣು. ಆ ತಾಯಿ ಗರ್ಭಿಣಿಯಾದಂಥ ತಾಯಿಯನ್ನ ಮನೆಯಿಂದ ಹೊರಗೆ ಹಾಕಿಬಿಡ್ತಾರೆ. ದೊಡ್ಡ ಆಸ್ತಿ ಇದ್ದವರು ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ್ರೆ ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಪಾಪ ಬಾಣಂತಿ ಮಗುವನ್ನು ಹೆತ್ತಿದ್ದಾಳೆ.
ಶ್ರೀನಿವಾಸ. ವಿಜಯದಾಸರ ತಂಬೂರಿನ ಎಲ್ಲರೂ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಮೇಲೆ ಅಪ್ ಟು ರಾಮ್ ಯಾವುದು ರಾಮ ಅನಂತಪುರವರೆಗೆ ಎಲ್ಲಿ ಇಲ್ಲ ರಾಯರ ಮಧ್ಯಕಾಲದಲ್ಲಿ. ಗುತ್ತಿ ಆಗಲಿ ಇನ್ನು ಕಡೆ ಆಗಲಿ ಎಲ್ಲಿಲ್ಲ. ಇಲ್ಲಿ ಚಿಪ್ಪಗಿರಿಯಾಗ ಯಾಕೆ ರಾಯರು ಬರಬೇಕಾಗಿತ್ತಂದರೆ, ಸುಷ್ಮೀಂದ್ರ ತೀರ್ಥರು ಇದ್ದರು ಮೊದಲು ಶ್ರೀಗಳು. ಅವ್ರ ಕಾಲದಲ್ಲಿ ಏನಾಯ್ತಂದರೆ, ಈ ಸುತ್ತದಲ್ಲಿ ಎಲ್ಲಿಯಾದ್ರೂ ಒಂದು ರಾಯರ ಪ್ರತಿಷ್ಠೆ ಮಾಡ್ಬೇಕಂತ ಅವರು ಭಾಳ ಕಂಡು ಬಂದಂಗೆ ಅವರು. ಆಮೇಲೆ ಏನಾಯ್ತಂದರೆ, ಒಂದು 2-3 ವರ್ಷ ಈ ಥರ ನಡೀತಿರುವಾಗನೇ ಅವ್ರಿಗೆ ಜಾಗ ಎಲ್ಲಿ ಸೆಟ್ ಆಗಿಲ್ಲ, ಎಲ್ಲಿ ಸಿಗಲಿಲ್ಲ. ವಿಜಯದಾಸ ಕಟ್ಟೆ ಪಕ್ಕದಲ್ಲಿ ಒಳಗೆ ಕೂಡ ಕೇಳಿದರು, ಅಲ್ಲಿ ಏನೂ ಅವರಿಗೆ ಅನುಕೂಲ ಆಗಲಿಲ್ಲ ಜಾಗ. ಇನ್ನು ಅವರು ಪೂರ್ತಿ ಇನ್ನೆಲ್ಲಿ ಸಾಧ್ಯನೇ ಇಲ್ಲ, ಇಲ್ಲಿ ಇನ್ನು ಏನು ಮಾಡ್ಬೇಕಾಯ್ತು, ಸರಿ ರಾಯರಿಗೆ ಅನುಗ್ರಹ ಆಗಲಿಲ್ಲ ಅಂತಂದು ತಿರುಗು ಪ್ರಯಾಣ ಅವ್ರು ಮಾಡ್ತಾಯಿದ್ರು. ತಿರುಗು ಪ್ರಯಾಣ ಮಾಡುವಾಗ ಇಲ್ಲಿ ಮೈನ್ ರೋಡ್ ಆ ಮುಂದಿನ ಮನೆ ಇದ್ದದಲ್ಲ, ಅಲ್ಲಿ ಅವರು ಕಾರ್ ಹೋಗ್ತಾ ಇರ್ಲಕ್ಕ ಒಂದು ದೊಡ್ಡ ಶೀಲ, ಒಂದು ಟ್ರ್ಯಾಕ್ಟರ್ನೊಳಗೆ ಈ ಟ್ರ್ಯಾಕ್ಟ್ರ್ ಎದುರು ಬಂತು ಅವ್ರಿಗೆ. ಇವರು ಈ ಎದುರೆದುರಾವಾಗ ಒಂದು ಶೀಲ ಅಲ್ಲಿ ಬಿದ್ದೋಯ್ತು ಕೆಳಗೆ. ಆ ಶೀಲ ಬಿದ್ದಾಗ ಏನಾಯ್ತಂದರೆ, ನಾವು ಇಲ್ಲಿ ಬರ್ತಾ ಇದ್ವಿ ಕೆಳಗಡೆ, ಈ ರೋಡ್ ಹಿಡಿದು ಬರುವಾಗ ಏನೋ ಸೌಂಡ್ ಬಂತದ್ದು, ಧಮ್ ಅಂತಂದು. ಯಾಕೆ ಸೌಂಡ್ ಬಂತಂದು ನೋಡಿದ್ರೆ ಕಾರ್ ಹೋದ್ಮೇಲೆ ನೋಡಿದ್ವಿ, ಒಂದು ದೊಡ್ಡ ಶೀಲ ಬಿತ್ತು. ಆ ಶೀಲ ನೋಡಿ ನಾವೇನು ಮಾಡಿದ್ವಿ, ಏನು ಶೀಲ ಇಲ್ಲಿ ಕಲ್ಲು ಬಿದ್ದೋಯ್ತು, ರಾಯರವರು ಸುಷ್ಮೇಂದ್ರ ಕಾರವರು ಶ್ರೀಗಳು ಓದ್ತಾ ಇರ್ಲಕ್ಕೆ ಇದು ಬಿತ್ತು, ಕಾರ್ ಮೇಲೆ ಬಿದ್ದಿದ್ರೆ ಎಷ್ಟು ಡೇಂಜರ್ ಇತ್ತಿದು ಅಂತ ನಾವು ನೋಡಿದ್ವಿ. ಸರಿ ಕಾರ್ ಹೋಗಿಬಿಡ್ತು, ಇದು ಮುಗೀತು. ಅಷ್ಟೊತ್ತಿಗೆ ನಮ್ಗೆ ಗೊತ್ತಾಯ್ತು ಇಲ್ಲಿ ಎಲ್ಲಿ ಜಾಗ ಸಿಕ್ಕಿಲ್ಲ, ಇನ್ನು ಇಲ್ಲಿ ರಾಯರಿಗೆ ಅವರು ಇಲ್ಲಿ ಮಾಡೋದು ಸಾಧ್ಯ ಇಲ್ಲ ಅಂತಂದು ಅವರು ತಿರುಗಿ ಪ್ರಯಾಣ ಆದಾಗ ಆ ಕಲ್ಲು ಬಿದ್ದೋಯ್ತು. ನಾವು ಅಲ್ಲಿ ಸುಮ್ಮನೆ ಆಗ್ಬಿಟ್ವಿ. ಒಂದು 15 ದಿನ ತಿಂಗಳು ಅದ್ರ ಬಗ್ಗೆ ನಮ್ಗೆ ಏನು ಚಿಂತಿಲ್ಲ. ನಾವು ದಿನ ವಾಕಿಂಗ್ ಮಾಡ್ತಾ ಇದ್ದೆ ರೋಡಿಗೆ, ನಾನು ಅಲ್ಲಿವರೆಗೆ ಆ ಆರ್ಚ್ ನೋಡಿ ರೋಡಿಗೆ. ಆಗ ಬೆಳಗಿನ ಜಾವ ಏನಾಯ್ತಂದ್ರೆ, ಯಾವಾಗ ಒಂದ್ಸಲ ಏನಪ್ಪ ರಾಯರ್ನಲ್ಲಿ ದಾರ ಕೂರಿಸ್ಬಿಟ್ರೆ ಅವ್ರಿಗೆ ಎಲ್ಲಾದ್ರೂ ಏನೋ ಒಂದು ಜಾಗ, ಯಾಕೆ ಎಲ್ಲೊಂದು ಜಾಗ ಮಾಡ್ಬೇಕಾಗಿತ್ತಲ್ಲ ಅಂತಂದು ಏನೋ ಒಂದು ಸಣ್ಣ ಶಬ್ದಗಳು ಬರ್ತಾ ಇದ್ವು. ನಾವೇನು ಲೆಕ್ಕ ಮಾಡ್ತಿದ್ದಿಲ್ಲ, ಏನು ಮಾಮೂಲಿ ಇಲ್ಲಿ ಪಕ್ಕದಲ್ಲಿ ಹಳ್ಳಿ ಊರೆಲ್ಲ ಆ ಸೈಡ್ಗೆ ಆ ಕಡೆ ಈ ಕಡೆ ಯಾರನ್ನ ಹೋಗಿರ್ತಾರ ಅಂತಂದು ಈ ಥರ ಒಂದು ವಾರ 15 ದಿನವರೆಗೆ ಆಗಿ ಆಮೇಲೆ ಈ ನಿತ್ಯ ಇದೆ ಅಲ್ಲಿ ಅದಿಷ್ಟು ನಾವು ನಡೀತಾ ಇರುವಾಗ
ಸದ್ದು ಮಾಡಬೇಡಿ. ಅವರು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ,
ರಾಯರಲ್ಲಿ ದಾರ ಕೂತ್ಕೊಂಡ್ಬಿಟ್ರ ಮತ್ತು ಅವ್ರಿಗೇನು ಜಾಗ ಎಲ್ಲಿ ಜಾಗ ಎಲ್ಲಾರು ಒಂದು ಆಗ್ಬೇಕಾಗಿತ್ತಲ್ಲ ಅಂತಂದು ಏನು ನಿತ್ಯ ಈ ಥರ ಕೇಳಿಸೋದು, ಇಲ್ಲೆಲ್ಲಿ ರಾಯರಿದ್ದಾರ, ಏನು ಇಲ್ಲ ರಾಯರಿಗೆ ಎಲ್ಲೇ ಒಂದು ಜಾಗ.
ಹೇಳ್ಬೇಕ್ರಿ.
ಆಮೇಲೆ ಇದು ನೋಡಿ ನೋಡಿ ಒಂದಿನ ನೋಡಿದ್ವಿ, ಈ ಕಲ್ಲು ಇಲ್ಲಿ ಬಿದ್ದಾಗಲಿದ್ದ ಯಾವಾಗ ಆಗಾಗ ಈ ನಮ್ಗೆ ಈ ಶಬ್ದ ಕೇಳಿಸ್ತಾ ಇಲ್ಲ, ಏನು ಮಾಡ್ಬೇಕಂತಂದು ಸರಿ ಏನೇನಾಗಲಿ ಈ ಕಲ್ಲು ತೊಗೊಂಡೋಗಿ ಮನೆ ಹತ್ರ ಇಟ್ಬಿಡೋಣ ಅಂತ ಆ ಕಲ್ಲು ತಂದು ಮನೆ ಹತ್ರ ಇಟ್ವಿ. ಆ ಕಲ್ಲು ತಂದ್ಬಿಟ್ಟು ಮನೆ ಹತ್ರ ಇಟ್ಬಿಟ್ವಿ. ಇನ್ನು ಆವಾಗಲಿದ್ದ ಆ ಶಬ್ದ ಇಲ್ಲ ಅದು. ಇನ್ನು ರಾಯರು ಇಲ್ಲಿ ದಾರ ಕೂತ್ಬಿಟ್ಟು ಅವ್ರಿಗೆ ಏನು ಜಾಗ ಎಲ್ಲಿ ರೆಡಿ ಮಾಡಿಲ್ಲ ಅಂಬೋ ಶಬ್ದನೇ ಬಂದಿಲ್ಲ ನಮ್ಗೆ. ಒಂದು ವರ್ಷ ಆಗ ಸುಮ್ಮನೆ ಬಿಟ್ಬಿಟ್ವಿ ನಮ್ಮ ಮನೆ ಮುಂದೆ ನಾವು ಅದು. ಆಮೇಲೆ ಯಾರೋ ಒಬ್ಬರು ಶಿಲ್ಪಿಗಾರರು ಅವ್ರನ್ನ ಇವ್ರನ್ನ ಕರೆ ಕಳಿಸಿ ನೋಡಿದ್ವಿ. ನೋಡಿ ಅದನ್ನೇನೋ ಒಂದು ರಾಯರದೊಂದು ಅಲಂಕಾರ ಮಾಡ್ಬೇಕು ಕೇಳಿದರೆ ಎಲ್ಲ ಸ್ವಲ್ಪ ದುಬಾರ ದುಬಾರ ಕೇಳಿದರೆ ಅಲ್ಲಿ ಸುಮ್ಮನೆ ಆಗ್ಬಿಟ್ವಿ. ಆಮೇಲೆ ಇನ್ನೊಬ್ಬನು ಒಬ್ಬ ಹುಡುಗ ಬಂದು ಅವ್ನು ಎದಕ್ಕೋ ಕರೆದಿದ್ವಿ, ಕೆಳಗೆ ಟೈಲ್ಸ್ ಹಾಕ್ಸ್ಬೇಕಂತ ಒಂದು ಸಲ ಕರೆದಿದ್ವಿ. ಇನ್ನೂ ನಾವು ಇನ್ನೂ ನಿರ್ಮಾಣ ಆಗಿತ್ತು, ಸುಮ್ಮನೆ ನಿಂತಿದ್ವಿ. ಟೈಲ್ಸ್ ಹಾಕ್ಸೋಣ ಅಂತ ಕರೆದಾಗ ಅವಂತೂ ಇದು ಏನು ಕಲ್ಲು ತಂದಿರಿ ಅಂದರೆ, ಇದು ಈ ಥರ ಅಲ್ಲಿ ನಮ್ಗೆ ಸಿಕ್ಕಿದ್ದಿದ್ದು, ಅಲ್ಲಿ ಬಿದ್ದಿತ್ತಿದು ಅಂದರೆ ಇದನ್ನು ರಾಯರ್ದು ಮಾಡ್ಬೇಕಾಯ್ತಂದರೆ ನನಗೆ ಎಷ್ಟು ಅನುಕೂಲ ಆದರೆ ಅಷ್ಟು ಮಾಡಿಕೊಡ್ತೀನಿ ಅಂತ ಅವು ಆ ಥರ ಮಾಡಿದರು. ಕೆಳಗಡೆ ಕೂಡ ಪಟ್ಟಿ ಮಾಡಿದರು, ಅದು ಒಳಗಡೆ ಹೋಗಿದೆ ಅದು. ಇದು ವಿಷಯ.
ಇದು ಬಂದು ಇದೊಂದು 4 ಅಡಿ ಎತ್ತರ ಆದಮೇಲೆ ಈಗಿರೋ ಶ್ರೀಗಳು ಅವ್ರು ಬಂದು ಇಲ್ಲಿ ಪ್ರಾರಂಭ ಮಾಡಿ ನೋಡಿ, ನೋಡಪ್ಪ ಇದು ನೀನು ಎಷ್ಟು ಮಾಡ್ತೀಯ ನಿನ್ನ ಇಷ್ಟ, ನೀನು ಏನಾರು ಮಾಡ್ಕೊ, ನಮ್ಮ ಅನುಗ್ರಹ ಯಾವಾಗಿರ್ತದೆ ಅಂತಂದು ಬಂದು ಒಂದ್ಸಲ ಮಾಡಿದ್ರು. ಆಮೇಲೆ ಮತ್ತೆ ರಾಯರೆಲ್ಲ ರೆಡಿ ಮಾಡಿ ಈ ಮೇಲೆ ಲಕ್ಷ್ಮೀ ವೆಂಕಟೇಶ್ವರ ದೇವರು, ಪ್ರಾಣ ದೇವರು, ಗಣಪತಿ, ರಾಯರ್ನ ಇವರೆಲ್ಲ ಪ್ರತಿಷ್ಠೆ ಮಾಡೋ ಮತ್ತು ಅವರು ಒಂದ್ಸಲ ಬಂದು ಹೋಗಿ ಅವ್ರ ಕಳ್ಳಿದ್ದ ಪಂಡಿತರು ಅವರನ್ನೆಲ್ಲ ಕರೆಸಿ ಪ್ರತಿಷ್ಠೆ ಮುಗೀತು. ಈಗ ಮುಗಿದು ಒಂದು 3 ವರ್ಷ ಆಗಿದೆ. ಇಲ್ಲಿ ನಮ್ಮ ಆಚಾರ ಒಂದು ಇಬ್ಬರು ಇದ್ದಾರೆ, ಅವರೇ ಪ್ರತಿ ಗುರುವಾರ ಅವರೇ ಬರ್ತಾರೆ. ಮಾರ್ಗಶಿರ ಬಹುಳ ದಶಮಿ ಪ್ರತಿ ವರ್ಷ ನಾವು ಮಾಡ್ತೀವಿ.
ಮುಖ್ಯಾಂಶ ಏನು ಅಂದರೆ, ಚಿಪ್ಪಗಿರಿಗೆ ಬಂದರೆ ಇಲ್ಲಿ ಹತ್ತಿರದಲ್ಲೇ ರಾಯರ ಮಠ ಇದೆ.
ಅವೆಲ್ಲ ಮಾಮೂಲಿ ಮಹಾಭಾರತ ಆರತಿ, ಪಟ್ಟಾಭಿಷೇಕ ಜಾಸ್ತಿ ಮಾಡೋದಂದ್ರೆ ನಾವು
ರಾಯರನ್ನ ದರ್ಶನ ಮಾಡಿಕೊಂಡು ನೀವು ಹೋಗ್ಬೋದು. ಎಲ್ಲರೂ ಭಕ್ತಿಯಿಂದ ರಾಯರನ್ನ, ಮುಖ್ಯ ಪ್ರಾಣದೇವ್ರನ್ನ, ರಾಮದೇವ್ರನ್ನ ದರ್ಶನ ಮಾಡಿ.
ಡಿಸೆಂಬರ್ನಾಗ ಮಾರ್ಗಶಿರ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಯಾರು ಮಾತಾಡಬೇಡ. ಕೃಷ್ಣನ ದರ್ಶನ ಮಾಡ್ಕೊಳ್ರಿ, ಕೃಷ್ಣನ ದರ್ಶನ ಮಾಡ್ಕೊಳ್ರಿ. ವಿಜಯದಾಸರಿಗೆ ವಿಜಯ ತೀರ್ಥದಲ್ಲಿ ಸಿಕ್ಕಂತ ವೇಣುಗೋಪಾಲ ದೇವರು. ಕೃಷ್ಣನ ದರ್ಶನ ಮಾಡ್ಕೊಳ್ರಿ. ವಿಜಯದಾಸರಿಗೆ ವಿಜಯ ತೀರ್ಥದಲ್ಲಿ ಸಿಕ್ಕಂತ ವೇಣುಗೋಪಾಲ ದೇವರು. ನೀವು ಬೆಳಗ್ಗೆ ಸ್ನಾನ ಮಾಡಿದ್ರಲ್ಲ, ಅಶ್ವತ್ಥ ವೃಕ್ಷದ ಕೆಳಗಿರ್ತಕ್ಕಂಥ ತೀರ್ಥ ಹೆಸರು ವಿಜಯ ತೀರ್ಥ. ವೇಣುಗೋಪಾಲ ದೇವರು ವಿಜಯದಾಸರಿಗೆ ಆ ವಿಜಯ ತೀರ್ಥದಲ್ಲಿ ಸಿಕ್ಕಿದ್ದು. ವಿಜಯದಾಸರು ಪೂಜೆ ಮಾಡಿರ್ತಕ್ಕಂಥ ಕೃಷ್ಣ. ಕೃಷ್ಣಾಯ ವಾಸುದೇವಾಯ
ವಾಸುದೇವ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ.
ನಮೋ ನಮಃ.
ಎಲ್ಲರೂ ಭಕ್ತಿಯಿಂದ ಕೃಷ್ಣನ ದರ್ಶನ ಮಾಡಿ.
ದರ್ಶನ ಮಾಡ್ಕೊಂಡು ಹಂಗೆ ಪಾದ ದರ್ಶನ ದರ್ಶನ ಮಾಡ್ಕೊಂಡು
ಹರೇ ಶ್ರೀನಿವಾಸ. ಎಲ್ಲರೂ ಕೃಷ್ಣನ ಭಕ್ತಿಯಿಂದ ಕೇಳಿ, ನಿಮ್ಮ ಆಸೆ ಎಲ್ಲ ನೆರವೇರಿಸ್ತಾನೆ.
ದರ್ಶನ ಮಾಡ್ಕೊಂಡ್ರೆ ಪ್ರಸಾದ.
ಹರೇ ಶ್ರೀನಿವಾಸ. ಇವತ್ತು ಮೋಹನದಾಸರ ಆರಾಧನೆ ಪ್ರಯುಕ್ತ ನಾನು ಚಿಪ್ಪಗಿರಿಯಲ್ಲಿ ಇದ್ದೇನೆ. ನಿಮಗೆಲ್ಲರಿಗೂ ಮೋಹನದಾಸರನ್ನ ಕಟ್ಟೆನ ನಾನು ದರ್ಶನ ಮಾಡಿಸ್ತಿದ್ದೀನಿ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿರಿ. ಹಾಗೆ ವಿಜಯದಾಸರನ್ನು ದರ್ಶನ ಮಾಡಿ. ಎಲ್ಲರೂ ಭಕ್ತಿಯಿಂದ ಮಂಗಳಾರತಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಚಿಪ್ಪಗಿರಿಯಲ್ಲಿರುವ ಶ್ರೀ ವಿಜಯದಾಸರ ಕಟ್ಟೆಯನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ಹಾಗೂ ಮೋಹನದಾಸರ ಕಟ್ಟೆಯನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಗುಂತ್ಕಲ್ಲಿಗೆ ಬರಬೇಕು. ಅಲ್ಲಿಂದ ಆಟೋದಂಗೆ ಚಿಪ್ಪಗಿರಿಗೆ ಬಿಡು ಅಂತಂದರೆ ಒಬ್ಬರು 50 ರೂಪಾಯಿ ತೊಗೊಂಡು ಚಿಪ್ಪಗಿರಿಗೆ ಬಿಡ್ತಾನೆ. ಅಲ್ಲಿಗೆ ಬಂದು ಶುದ್ಧರಾಗಿ ನೀವು ಭಕ್ತಿಯಿಂದ ವಿಜಯದಾಸರನ್ನು ಸೇವೆ ಮಾಡಬೇಕು ಹಾಗೂ ಮೋಹನದಾಸರನ್ನ ಸೇವೆ ಮಾಡಬೇಕು. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.